ಟಾಕ್ಸಿಕ್ ಬಗ್ಗೆ ನಮ್ಮ ಅಭಿಮಾನಿಗಳೆಲ್ಲ ಒಂದೇ ಒಂದೇನಾದ್ರೂ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಸರ್ ನಿಮ್ಮ ಬಾಯಿಂದ ಆ ಮಾತು ಅದೆಲ್ಲ ಅವ್ರಿಗೆ ಗೊತ್ತಿರುತ್ತೆ ಇವತ್ತು ಈ ಚಿತ್ರಕ್ಕೆ ಬಂದು ನಾನು ನನ್ನ ಚಿತ್ರದ ಬಗ್ಗೆ ಮಾತಾಡೋದು ಬೇಡ ದಯವಿಟ್ಟು ಎಲ್ಲರೂ ಮನದ ಕಡಲು ಸುಮುಖ್ ಅವರಾಗ್ಬೋದು ರಶಿಕಾ ಅವರಾಗ್ಬೋದು ಅಂಜಲಿ ಅವರಾಗ್ಬೋದು ಇವ್ರ ಮೂರು ಜನಕ್ಕೂ ನಿಮ್ಮ ಆಶೀರ್ವಾದ ಕೊಡಿ ನಾವು ಒಂದಿನ ಹೊಸಬರಾಗಿದ್ದಾಗ ನೀವು ಒಂದು ಸಣ್ಣ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ನಾವು ಇವತ್ತಿ ನಿಲ್ಲೋಕ್ ಸಾಧ್ಯ ನಿಮ್ಮ ಆಶೀರ್ವಾದ ಅಂತ ಕೇಳ್ಕೊತೀನಿ ಅಪ್ಡೇಟ್ ನಾನು ಕೊಡ್ತಿಲ್ರ ಕೆಲಸ ಮಾಡ್ತಾ ನಂಬಿಕೆ ಇಟ್ಕೊಳ್ಳಿ ದೊಡ್ಡದಾಗಿ ಏನೋ ಮಾಡ್ತಾ ಇದೀವಿ ಥ್ಯಾಂಕ್ ಯು ಯು ಸೋ ಮಚ್ ಥ್ಯಾಂಕ್ ಯು ಫಾರ್ ಗ್ರೇ ನಮ್ಮ ಪ್ರತಾಪಣ್ಣನ ಬಗ್ಗೆ ಹೇಳೋದು ಮರ್ತೋದೆ ಪ್ರತಾಪಣ ಆಮೇಲೆ ಮರುಣ ಎಲ್ಲಿದ್ರೆ ಗೊತ್ತಿಲ್ಲ ಇವರೆಲ್ಲ ತುಂಬಾ ಕಷ್ಟಪಟ್ಟು ಮೊಗ್ಗಿನ ಮನಸ್ಸು ಚಿತ್ರದಲ್ಲಿ ಪಿಲ್ಲರ್ಗಳು ಇವರೆಲ್ಲ ನಮಗೆ ಸೊ ಅವ್ರ ಬಗ್ಗೆ ಒಂದು ಮಾತು ಹೇಳಬೇಕಿದ್ದು ಥ್ಯಾಂಕ್ ಯು ಬಗ್ಗೆ ನಮ್ಮ ಅಭಿಮಾನಿಗಳೆಲ್ಲ ಎಕ್ಸ್ಕ್ಲೂಸಿವ್ ಸರ್ ನಿಮ್ ಬಾಯಿಂದ ಆ ಮಾತು ಅದೆಲ್ಲ ಅವ್ರಿಗೆ ಗೊತ್ತಿರುತ್ತೆ ಇವತ್ತು ಈ ಚಿತ್ರಕ್ಕೆ ಬಂದು ನಾನು ನನ್ನ ಚಿತ್ರದ ಬಗ್ಗೆ ಮಾತಾಡೋದು ಬೇಡ ದಯವಿಟ್ಟು ಎಲ್ಲರೂ ಮನದ ಕಡಲು ಅವರಾಗ್ಬೋದು ರಶಿಕಾ ಅವರಾಗ್ಬಹುದು ಅಂಜಲಿ ಅವ್ರು ಆಗ್ಬೋದು ಇವ್ರ ಮೂರು ಜನಕ್ಕೂ ನಿಮ್ಮ ಆಶೀರ್ವಾದ ಕೊಡಿ ನಾವು ಒಂದಿನ ಹೊಸಬ್ರಾಗಿದ್ದಾಗ ನೀವು ಒಂದು ಸಣ್ಣ ಪ್ರೋತ್ಸಾಹ ಕೊಟ್ಟಿದ್ಕೆ ನಾವು ಇವತ್ತಿ ನಿಲ್ಲಕ್ಕೆ ಸಾಧ್ಯ ಇವ್ರಿಗೆ ನಿಮ್ಮ ಆಶೀರ್ವಾದ ಅಂತ ಕೇಳ್ಕೊತೀನಿ ಟಾಕ್ಸಿಕ್ ಅಪ್ಡೇಟ್ ನಾನು ಕೊಡ್ತಿಲ್ರಪ ಕೆಲಸ ಮಾಡ್ತಾ ಇದ್ದೀನಿ ನಂಬಿಕೆ ಇಟ್ಕೊಳ್ಳಿ ದೊಡ್ಡದಾಗಿ ನಾವು ಮಾಡ್ತಾ ಇದೀವಿ ಥ್ಯಾಂಕ್ ಯು ಸೋ ಮಚ್ರಿ ಮಚ್ ಏ ನಮ್ಮ ಪ್ರತಾಪಣನ್ ಬಗ್ಗೆ ಹೇಳೋದು ಮರ್ತೋದೆ ಪ್ರತಾಪಣ್ಣ ಆಮೇಲೆ ಮರುಣ ಎಲ್ಲಿದ್ರೆ ಗೊತ್ತಿಲ್ಲ ಇವರೆಲ್ಲ ತುಂಬಾ ಕಷ್ಟಪಟ್ಟು ಮೊಗ್ಗಿನ ಮನಸ್ಸು ಚಿತ್ರದಲ್ಲಿ ಪಿಲ್ಲರ್ಗಳು ಇವರೆಲ್ಲ ನಮಗೆ ಸೊ ಅವ್ರ ಬಗ್ಗೆ ಮಾತು ಹೇಳಬೇಕಿದ್ದು ಥ್ಯಾಂಕ್ ಯು ಪ್ರತಾಪಣ್ಣ ಅಭಿಮಾನಿಗಳೆಲ್ಲ ಸರ್ ನಿಮ್ ಆ ಮಾತು ಅದೆಲ್ಲ ಅವ್ರಿಗೆ ಗೊತ್ತಿರುತ್ತೆ ಇವತ್ತು ಈ ಚಿತ್ರಕ್ಕೆ ಬಂದು ನಾನು ನನ್ನ ಚಿತ್ರದ ಬಗ್ಗೆ ಮಾತಾಡೋದು ಬೇಡ ದಯವಿಟ್ಟು ಎಲ್ಲರೂ ಮನದ ಕಡಲು ಸುಮುಖ ಅವರಾಗ್ಬೋದು ರಷಿಕಾ ಅವರಾಗ್ಬೋದು ಅಂಜಲಿ ಅವರಾಗ್ಬೋದು ಇವ್ರ ಮೂರು ಜನಕ್ಕೂ ನಿಮ್ಮ ಆಶೀರ್ವಾದ ಕೊಡಿ ನಾವು ಒಂದಿನ ಹೊಸಬ್ರಾಗಿದ್ದಾಗ ನೀವು ಒಂದು ಸಣ್ಣ ಪ್ರೋತ್ಸಾಹ ಕೊಟ್ಟಿದ್ಕೆ ನಾವು ಇವತ್ತಿಲ್ಲಿ ನಿಲ್ಲೋಕ್ ಸಾಧ್ಯ ಇವ್ರಿಗೆ ನಿಮ್ಮ ಆಶೀರ್ವಾದ ಅಂತ ಕೇಳ್ಕೊತೀನಿ ಟಾಕ್ಸಿಕ್ ಅಪ್ಡೇಟ್ ನಾನು ಕೊಡ್ತಿಲ್ರಪ ಕೆಲಸ ಮಾಡ್ತಾ ಇದ್ದೀನಿ ನಂಬಿಕೆ ಇಟ್ಕೊಳ್ಳಿ ದೊಡ್ಡದಾಗಿ ನಾವು ಮಾಡ್ತಾ ಇದ್ದೀವಿ ಥ್ಯಾಂಕ್ ಯು ಸೋ ವೆರಿ ಮಚ್ ಫಾರ್ ಗ್ರೇ ನಮ್ಮ ಪ್ರತಾಪಣ್ಣನ ಬಗ್ಗೆ ಹೇಳೋದು ಮರ್ತೋದೆ ಪ್ರತಾಪಣ ಆಮೇಲೆ ಮರುಣ ಎಲ್ಲಿದ್ರೆ ಗೊತ್ತಿಲ್ಲ ಇವರೆಲ್ಲ ತುಂಬಾ ಕಷ್ಟಪಟ್ಟು ಮಗಿನ ಮನಸ್ಸು ಚಿತ್ರದಲ್ಲಿ ಪಿಲ್ಲರ್ಗಳು ಇವರೆಲ್ಲ ನಮಗೆ ಸೊ ಅವ್ರ ಬಗ್ಗೆ ನಾನು ಒಂದು ಮಾತು ಹೇಳಬೇಕಿದ್ದು ಥ್ಯಾಂಕ್ ಯು ಪ್ರತಾಪಣ್ಣ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್